ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಇಲ್ಲಿ ಶ್ರೇಷ್ಠ ಅನ್ಕೊಂಡಾಗ ಆಗ್ತದೆ. ಏನಪ್ಪಾ ಇದು, ಇಲ್ಲಿ ಆದಿ ಮುಂದೆ ತಾಂಡವ್ ಮತ್ತೆ ಭಾಗ್ಯ ಗಂಡ ಹೆಂಡತಿ ಅನ್ನೋ ಸಂಬಂಧ ರಿವೀಲ್ ಆಗ್ತದೆ. ಕುಸುಮವರು ಸಿಡಿಸಿ ಸಿಡಿಸಿದ ಸತ್ಯಕ್ಕೆ ತಾಂಡವ್ ನಿಂತಲ್ಲೇ ನಡುಕಿ ಹೋಗ್ತಿದ್ದಾರೆ. ಹಾಗಿದ್ರೆ ಏನಾಯ್ತು ಅಂತದ್ದು ಇದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ತಾಂಡವ್ ಯಾವುದೇ ಕಾರಣಕ್ಕೂ ನನ್ನ ಮತ್ತೆ ಭಾಗ್ಯ ಸಂಬಂಧ ಗೊತ್ತಾಗ್ಲೇಬಾರ್ದು ಅಂತ, ಆದಿ ಗೊತ್ತಾಗ್ಲೇಬಾರ್ದು ಅಂತ ಆಲ್ರೆಡಿ ಭಾಗ್ಯನ ತಾಕೀತ್ ಮಾಡಿದ್ದಾರೆ. ಹಾಗಾಗಿ ಭಾಗ್ಯ ಎಲ್ಲೂ ಕೂಡ ತಾಂಡವ್ ನನ್ನ ಗಂಡ ಅಂತ ಹೇಳ್ತಿಲ್ಲ, ಮನೆಯವರು ಕೂಡ ಆ ಸುಳಿವನ್ನ ಬಿಟ್ಕೊಡ್ತಾ ಇಲ್ಲ. ಆದ್ರೆ ಈ ಒಂದು ಟ್ರಿಪ್ಪಲ್ಲಿ ಏನಾಯ್ತು ಏನು ಅಂತ ಗೊತ್ತಿಲ್ಲ. ಆಲ್ರೆಡಿ ಸತ್ಯ ಹೇಳಿದ್ರು ಕುಸುಮ ಅವರು ಟ್ರಿಪ್ನ ಹೋಗೋ ದಾರಿಯಲ್ಲಿ. ಆದ್ರೆ ತಾಂಡವ ಅದೃಷ್ಟ ಚೆನ್ನಾಗಿತ್ತು, ಕಿವಿಗೆ ಇಯರ್ ಪಾಡ್ ಹಾಕೊಂಡಿದ್ರು ಆದಿಯವರು, ಹಾಗಾಗಿ ವಿಷಯ ಕೇಳಿಸಿರ್ಲಿಲ್ಲ. ಆದ್ರೆ ಈ ಒಂದು ನೈಟ್ ಟೈಮಲ್ಲಿ ಕ್ಯಾಂಪ್ ಫೈರ್ ಆಗ್ತಿರೋ ಸಂದರ್ಭದಲ್ಲಿ ಕುಸುಮ ಅವರು ಮತ್ತೆ ಯಾಕೆ ರೊಚ್ಚಿಗೆದ್ರು ಗೊತ್ತಿಲ್ಲ. ರೊಚ್ಚಿಗೆದ್ದಿದ್ದೆ ಆದಿ ಮುಂದೆ ನನ್ನ ಭಾಗ್ಯ ಗಂಡ ಯಾರು ಅಂತ ಕೇಳ್ತಿದ್ದೆ ಅಲ್ವಾ ಆದಿ, ನಿಜವಾಗ್ಲೂ ನನ್ನ ಭಾಗ್ಯ ಗಂಡ ಯಾರು ಅಂತ ಗೊತ್ತಾ, ಬ್ರದರ್ ಬ್ರದರ್ ಅಂತ ಹೇಳ್ತೀಯ ಅಲ್ವಾ, ಇದೇ ತಾಂಡವೇ ಭಾಗ್ಯ ಗಂಡ, ನನ್ನ ಮಗ ಒಬ್ಬನೇ ಒಬ್ಬ ಮಗ ತಾಂಡವ್ ಸೂರ್ಯವಂಶಿ ಇವನ ಇವನ ನಮ್ಮ ಭಾಗ್ಯಗೆ ಮೋಸ ಮಾಡಿದ್ದು, ನಾವು ಇಷ್ಟೆಲ್ಲ ಅನುಭವಿಸುವಾಗ ಆಗಿದ್ದು ಇವನ ಕಾರಣದಿಂದಾನೆ ಅಂತ ಹೇಳಿ ಸಿಡಿದಂತಹ ಕುಸುಮ ಅವರು ತಾಂಡವನ ಬಂಡವಾಳವನ್ನ ಬಂಡವನ್ನ ಇಂಚಿಂಚು ಇಂಚಿಂಚು ಆದಿ ಮುಂದೆ ಬಟಾ ಬಯಲ್ಗೊಳಿಸ್ತಿದ್ದಾರೆ. ಈ ಒಂದು ವಿಷಯನ ಕೇಳಿದ ಆದಿ ಶಾಕ್ ಶಾಕ್ ಆಗ್ತಿದ್ದಾರೆ. ಶಾಕ್ ಆಗಿದ್ದು ಆದಿ ಮಾತ್ರ ಅಲ್ಲ, ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ, ಏನದು ಸತ್ಯ ಹೇಳ್ಬಿಟ್ರಲ್ಲ ಅಂತ. ಈ ಕಡೆ ತಾಂಡವ್ ಕಳ್ಳನ್ ಥರ ತಲೆ ತಗ್ಸಿ ನಿಂತ್ಕೋಬೇಕಾಗಿದೆ. ಹಾಗಿದ್ರೆ ಇಲ್ಲಿ ಶ್ರೇಷ್ಠಗೆ ಬೇಕಿದ್ದು ಇದೇನ, ಆಗಿದ್ದು ಅದೇನ. ಜೊತೆಗೆ ಇಲ್ಲಿ ಆದಿ ಕಣ್ಣು ಕಾಣಿಸ್ತಾನೆ ಇಲ್ಲ. ಹಾಗಿದ್ರೆ ಆದಿ ಎಲ್ಲಿ ಹೋದ್ರು ಅಂತ ಅನ್ಕೊಂಡ್ರೆ ಭಾಗ್ಯ ಜೊತೆ ವಾಕಿಂಗ್ ಹೋಗಿದ್ದಾರೆ. ಹಾಗಿದ್ರೆ ಏನಾಗ್ತದೆ ಇಲ್ಲಿ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ.